ಸಂಘಕ್ಕೆ ನಾವು.
ನಿರ್ಣಯ ಪುಸ್ತಕ ಅಲ್ಲ ಮೇಡಮ್, ನಮಗೆ ಸಾಲ ಕೊಟ್ಟಿದ್ದು ಬ್ಯಾಂಕ್ ಅಲ್ವಾ?
ಅಲ್ಲ, ಸಾಲ ಬ್ಯಾಂಕ್ ಕೊಟ್ಟಿರ್ಬೋದು, ಅದಕ್ಕಂತಾನೆ ಮರುಪಾವತಿ ಚೀಟಿ ಅಂತ ಕೊಡ್ತೀವಿ ನಾವು. ವಾರ ವಾರ ಕಟ್ಟಿದ ಅಮೌಂಟ್ ಬರ್ಕೋಬೇಕಂತ ಹೇಳಿ ಅದ್ರೊಳಗೆ.
ಮರುಪಾವತಿ ಹಾಂ ಮೇಡಮ್ ಅವರೇ, ನೀವು ತಗೊಂಡು ಬ್ಯಾಂಕಿಗೆ ಕಟ್ಟಿರೋ ಅಂಬೋದಕ್ಕೆ ಅಲ್ಲಿ ಇರ್ಬೇಕಲ್ಲ, ನಮಗೆ ನೋಡ್ಬೇಕಲ್ಲ ನಾವು.
ಅಂತ ನಿರ್ಣಯ ಬುಕ್ಕದಾಗಲ್ಲಣ್ಣ ಸಿಗೋದಲ್ಲಿ ನಿಮಗೆ.
ನಿರ್ಣಯ ನೋಡ್ರಿ ಮೇಡಮ್ ಅವರೇ, ನಿರ್ಣಯ ಪುಸ್ತಕ ತಗೊಂಡು ಬ್ಯಾಂಕಲ್ಲಿ ಹೋದ್ರೆ ಅಲ್ಲಿ ಏನು ನಡೆಯೋದಿಲ್ಲ ಅದು. ನಾವೆಲ್ಲ ತೋರ್ಸ್ಕೊಂಡ್ ಬಂದಿದ್ದೀವಿ, ಅದೇ ಸಂಘದಲ್ಲೇ ಇರ್ತಕ್ಕಂಥದ್ದು ನಾವು.
ಅಲ್ಲಣ್ಣ, ನಮಗೆ ಬ್ಯಾಂಕ್ ಅಂದ್ರೆ ಕೊಟ್ಟಿದ್ದು ಬ್ಯಾಂಕಿಗೆ ಸಿಂಗಲ್ ಲೋನ್ ಕೊಟ್ಟಿದ್ದಲ್ಲ ಇದು ನಾವು, ಹೌದಾ?
ಹ್ಞೂ, ನಾವು ನಾವು ಕೇಳ್ತಿರೋ ವೈಯಕ್ತಿಕ ಪಾಸ್ಬುಕ್ ಅಲ್ಲ ರೀ.
ಇಲ್ಲಿ ಹೇಳಕ್ ಕೇಳ್ರಿ ಫಸ್ಟ್ ನಿಮಗೆ, ನಾವ್ ಹೇಳೋದ್ ಫಸ್ಟ್ ಕೇಳ್ರಿ.
ಅಲ್ಲ ಮೇಡಮ್ ಅವರೇ, ನಾವ್ ಹೇಳೋ
ನಾವು ಸಂಘಕ್ಕೆ ಕೊಟ್ಟಿದ್ದು
ಮೇಡಮ್ ಅವರೇ, ಸಂಘಕ್ಕೆ ಕೊಟ್ಟಿದ್ದು ನಾವು ಸಂಘದ್ದೇ ಪಾಸ್ಬುಕ್ ಸ್ಟೇಟ್ಮೆಂಟ್ ಕೇಳ್ತಾ ಇರೋದು, ಬೇರೆ ಕೇಳ್ತಾ ಇಲ್ಲ ನಾವು.
ಸಂಘಕ್ಕೆ ಪಾಸ್ಬುಕ್ ಅಂತ ಅಂದ್ರೆ ಮರುಪಾವತಿ ಚೀಟಿ ಅಂತಾನೆ ಕೊಡ್ತಾ ಇದೀವಲ್ಲ ನಾವು. ಪ್ರತಿ ನೀವು ಲೋನ್ ತಗೊಂಡಿದ್ದ ಡೇಟ್ ಹಿಡ್ದು ಹ್ಮ್
ಅಯ್ಯೋ ಇನ್ನ ಮೇಡಮ್ ಅವರೇ, ಮೇಡಮ್ ಅವರೇ, ನಿಮ್ ದೊಡ್ಡ ಆಫೀಸರ್ ಇದ್ರೆ ಕೇಳ್ರಿ, ಸ್ಟೇಟ್ಮೆಂಟ್ ಅಂತ ಬರುತ್ತೆ, ಪಾಸ್ಬುಕ್ ಬರೆದ್ರೆ ಅಷ್ಟೇ ಗೊತ್ತು, ಸ್ಟೇಟ್ಮೆಂಟ್ ಕೊಡಿ.
ಸ್ಟೇಟ್ಮೆಂಟ್ ಕೊಡ್ತೀವಲ್ಲ, ಸ್ಟೇಟ್ಮೆಂಟ್ ಏನಂತ ಕೊಡ್ಬೇಕು ನಿಮಗೆ?
ಇದಲ್ಲ, ಇದ ಇದು S K R D P statement ಅಲ್ಲ ರೀ, ನಮ್ದು ಯಾವ ಬ್ಯಾಂಕಿಗೆ ಹೋಗುತ್ತೋ ಅದ್ರ ಸ್ಟೇಟ್ಮೆಂಟ್ ಕೊಡಿ ನಮಗೆ.
P K G B bank ಇಂದಾನೆ ಹೋಗೋದು, ಸಂಘದ ಕಡೆಯಿಂದ ಇಂಡಿವಿಜುವಲ್ ಕೊಡಕ್ ಬರಲ್ಲ ಅದು, ಸಂಘದ ಕೊಡಕ್ ಬರುತ್ತೆ ಅದನ್ನ.
ಓ ಹೌದು, ಮತ್ತೆ ಸರಿ ಹೋಗುತ್ತಲ್ವಾ?
ಸಂಘದ ಇಂಡಿವಿಜುವಲ್ ಹೆಂಗ್ ಕೊಡಕ್ ಆಗುತ್ತೆ ಅದನ್ನ?
ನಾವು ನಾವು ಅದನ್ನೇ ಅದನ್ನೇ ಕೇಳ್ತೆ ಮೇಡಮ್ ಅವರೇ, ನಾವು ಸಂಘದ್ದೇ ಕೇಳ್ತಾ ಇರೋದು, ಬೇರೆ ಕೇಳ್ತಾ ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ. ಆ ಸಂಘದ ಗ್ರೂಪ್ ಗ್ರೂಪ್ ಸಾಲ ಏನು ಹೋಗ್ತಿದಲ್ಲ ಅದ್ರದ್ದೇ ಸ್ಟೇಟ್ಮೆಂಟ್ ಕೊಡಿ.
ಹಾ ಹೌದು, ಗ್ರೂಪ್ ಇಂದಾನೆ ಹೋಗುತ್ತೆ ಅನ್ನಕ ಗ್ರೂಪ್ ಅಲ್ಲಿ ಎಲ್ಲಾರು ಸರಿ ಸಮ ಕಟ್ಟಿದ್ರೆ ಸರಿಯಾಗಿ ಹೋಗುತ್ತೆ. ಕೆಲವೊಬ್ರು ಬಿಡ್ಲಾರ್ದಂಗ ಕಂತು ಕಟ್ತಾರೆ, ಕೇಳಿ ಹೇಳೋದು.
ಆ ಮೇಡಮ್ ಅವರೇ, ಅದು ಎಷ್ಟನ್ನ ಕಟ್ಟಿರ್ಲಿ, ಅಲ್ಲಲ್ಲ ಅವ್ರು ಎಷ್ಟನ್ನ ಕಟ್ಟಿರ್ಲಿ
ಕೆಲವೊಬ್ರು ಬಿಡ್ಲಾರ್ದಂಗೆ ಕಂತು ಕಟ್ತಾರೆ, ಕೆಲವೊಬ್ರು ಬಿಟ್ಟು ಬಿಟ್ಟು ಕಟ್ತಾರೆ. ಅದನ್ನ ಹೆಂಗ್ ತೋರ್ಸಕ್ ಬರುತ್ತೆ ಅದನ್ನ?
ಮೇಡಮ್ ಅವರೇ, ಅದು ಹಂಗೆ ತೋರ್ಸ್ಲ, ಅದು ಯಾರು ಎಷ್ಟೆಷ್ಟು ಕಟ್ಟಿದಾರೋ ಅದನ್ನೇ ಕೊಡ್ರಿ ನೀವು.
ಅದು ಪ್ರತಿನಿಧಿ ಹೆಸರ ಮೇಲೆ ಇರ್ತೈತೆ, ಅದನ್ನ ಇಂಡಿವಿಜುವಲ್ ಕೊಡಕಂತಲ್ಲ ಅದನ್ನ.
ಪ್ರತಿನಿಧಿ ಹೆಸರು ಹಂಗಲ್ರಿ, ಹಂಗಲ್ಲ ರೀ, ಪ್ರತಿನಿಧಿ ಹೆಸರು ಮೇಲೆ ಇರ್ಲಿ ಹಂಗಂದಿರ್ಲಿ, ನಮ್ ಗ್ರೂಪಿಂದ ಸಾಲ ಹೋಗುತ್ತಲ್ವಾ?
ಹಾ ಹೋಗುತ್ತೆ.
ಹಾ, ಮತ್ತೆ ಅದೇ ಸ್ಟೇಟ್ಮೆಂಟ್ ಕೊಡಿ. ನಮ್ದು ಹತ್ತೇ ರೂಪಾಯಿ ಹೋಗಿರಲ್ಲ ಅಲ್ಲಿ, ಅದನ್ನೇ ನಿಮ್ದು ಹತ್ತು ರೂಪಾಯಿ ಹೋಗುತ್ತೆ ಅಂತೇಳಿ ತೋರಿಸಿ ನೀವು ಆ ಸ್ಟೇಟ್ಮೆಂಟ್ ಕೊಡಿ ಅದನ್ನ.
ಹ್ಮ್ ಆಯ್ತು ತಗೋರಿ, ಸೋಮವಾರ ತಗೊಂಬಂದು ತೋರಿಸ್ತೀವಿ ನಿಮಗೆ.
ನಾ ಓಕೆ ಮೇಡಮ್, ಸೋಮವಾರ ನಾಳೆನೇ ತಗೊಂಬರ್ರಿ, ಇನ್ನೊಂದು ವಾರ ತಗೊಳ್ರಿ ಟೈಮು.
ಹ್ಮ್
ಮತ್ತೆ ಒಂದು ಪಿ ಆರ್ ಕೆ ಅಂತ ಕಟ್ಸ್ಕೊಂತೀರಲ್ಲ ಮೇಡಮ್ ಅವರೇ,
ಹ್ಮ್ ಪಿ ಆರ್ ಕೆ ಅನ್ನೋದು ಏನು ಗೊತ್ತಿದ್ಯಾ ನಿಮಗೆ ಅದನ್ನ?
ಹ್ಞೂ ಅದನ್ನ ಹೇಳ್ಬಿಡ್ರಿ, ನಮ್ಗೆ ಗೊತ್ತಿಲ್ಲ, ಹೇಳ್ರಿ ಅದೊಂದು ಹೇಳ್ರಿ ಮಾಹಿತಿ.
ಅಲ್ಲ, ಮತ್ತೆ ಪಿ ಆರ್ ಕೆ ಕಟ್ಸಿ ಅಂತ ನೀವು ಹೇಳಿದ್ರಲ್ಲ, ಅದೇನಂಬುದು ಹೇಳ್ರಿ ಮತ್ತೆ.
ಅದನ್ನ ಹೇಳ್ರಿ, ಅದನ್ನ ಅದನ್ನೇ ನಾವು ಕೇಳ್ತಿರೋದು. ಪಿ ಆರ್ ಕೆ ಅಂದ್ರೆ ಏನಂತ ಗೊತ್ತಿಲ್ಲ ನಮ್ಗೆ, ಅದಕ್ಕೆ ನಿಮ್ಗೆ ಕೇಳ್ತಾ ಇರೋದು. ನೀವು ಹೇಳಿ ಮೇಡಮ್ ಅವರೇ.
ಪಿ ಆರ್ ಕೆ ಅಂದ್ರೆ ಪ್ರಗತಿ ರಕ್ಷಾ ಕವಚ ಅಂತೇಳಿ ಅದನ್ನ.
ಹೌದಾ?
ಸಾಲಕ್ಕೆ ಇನ್ಸೂರೆನ್ಸ್ ಅದು.
ಅದು
ಸಾಲಕ್ಕೆ ಇನ್ಸೂರೆನ್ಸ್ ಅಂದ್ರೆ ಸದಸ್ಯರು ಅಥವಾ ನಾಮಿನಲ್ಲಿ ಇವರಿಬ್ಬರಲ್ಲಿ ಯಾರಾದ್ರೂ ಮರಣ ಹೊಂದಿದ್ರೆ ಸಾಲ ಮನ್ನಾ ಆಗೋದು ಅದು, ಅದಕ್ಕೆ ಪಿ ಆರ್ ಕೆ ಅನ್ನೋದು.
ಹ್ಞೂ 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 ಅದು ಹೌದು. ಒಂದು ಲಕ್ಷಕ್ಕೆ ಎಷ್ಟು ಮೇಡಮ್ ಅದು?
ಒಂದ್ ಲಕ್ಷಕ್ಕೆ ಇಲ್ಲಿದೆ ತಡ್ರಿ ಹೇಳ್ತೀವಿ.
ಹ್ಞೂ.
ಒಂದು ಬುಕ್ ಇತ್ತಲ್ಲ, ನಿರ್ಣಯ ಬುಕ್ ತೊಗೊಂಬರತ್ರಿ. ಹಾಂ, ಅಲ್ಲ ಅಲ್ಲಿ ಈಗ ಈಗ ಇದ್ದಿತ್ತು ಒಂದು.
ಹೋಗ್ದಾರ ಹೇಳಪ್ಪ ಹಂಗಂತ. ಏ ಸೋಮವಾರ ಕೊಡ್ತಾರಂತಪ್ಪ ಇವರು. ಮೇಡಮ್ ಅವರೇ,
ಹಾ ತಡ್ರಿ ಅಣ್ಣ.
ಅಲ್ಲ ಅದು ಎಷ್ಟು ಹೋಗ್ತದೆ ಹೇಳ್ರಿ? ಸಾವಿರಕ್ಕೆ ಒಂದು ಲಕ್ಷಕ್ಕೆ ಎಷ್ಟಿದೆ? ಸಾವಿರದ ಇನ್ನೂರ ಏನೋ ಇದೆ ನೋಡ್ರಿ.
ಏ ತಡ್ರಿ, ಹೇಳ್ತಾ ಇದ್ದೀನಿ.
ಹ್ಮ್
ಸಾವಿರದ ಇಪ್ಪತ್ತೆರಡು ರೂಪಾಯಿ ಬರುತ್ತೆ ಅದನ್ನು.
ಸರಿ ಆಯ್ತು ರೀ ಮೇಡಮ್ ಅವ್ರೆ, ಸಾವಿರ ರೂಪಾಯಿನೇ ಬರಲಿ ಇಲ್ಲ ಸಾವಿರದ ಇನ್ನೂರು ರೂಪಾಯಿ ಬರಲಿ, ಅದು ಅಲ್ಲಿ ಹಚ್ತಿರಲ್ಲ ರೆಸಿಪ್ಟು,
ಹ್ಮ್.
ಅದ್ರ ನಮ್ದು ಬಾಂಡ್ ಬೇಕಲ್ವಾ? ಇಲ್ಲ ರೆಸಿಪ್ಟ್ ಆದ್ರೂ ಬೇಕಲ್ಲ, ಬಾಂಡ್ ಬರುತ್ತೆ, ಆ ಬಾಂಡ್ ಕೊಡ್ಬೇಕಲ್ಲ ಮತ್ತೆ ಅದು
ಬಾಂಡ್ ಹೆಂಗ್ ಬರುತ್ತೆ? ಅಲ್ಲಿ ಬಾಂಡ್ ಹೆಂಗ್ ಕೊಡ್ತಾರೆ ಅಣ್ಣ ಅದಕ್ಕೆ?
ಬಾಂಡ್ ಕೊಡ್ತಾರೆ ನೋಡಿ ಮೇಡಮ್ ಅವ್ರೆ. ನಮಗೆ ನಿಮಗೆ ವಾಟ್ಸಪ್
ನಾ ಬಾಂಡ್ ಬೇಕಂದ್ರೆ ಎಲ್ ಐ ಸಿ ಪಾಲಿಸಿ ಮಾಡ್ಸಿದ್ರೆ ಬಾಂಡ್ ಬರುತ್ತೆ. ಇನ್ಸೂರೆನ್ಸ್ ಬಾಂಡ್ ಹೆಂಗ್ ಬರುತ್ತೆ? ಅದನ್ನ ಸಾಲಕ್ಕೆ ಇನ್ಸೂರೆನ್ಸ್ ಯಾವ ಯಾವ್ದು ಇನ್ಸೂರೆನ್ಸ್ ಕೊಡ್ತಾರೆ ಬಾಂಡ್ ನಿಮಗೆ?
ಇದು ನಾನು ಮೇಡಮ್ ಅವರೇ ಮೇಡಮ್ ಅವರೇ ನಿಮಗೆ ಮಾಹಿತಿ ಇಲ್ಲ ಅಂದ್ರೆ ತಿಳ್ಕೊಳ್ರಿ, ನಾನು ಬೇಕಾದ್ರೆ ನಿಮಗೆ ಬಾಂಡ್ ಹಾಕ್ತೀನಿ ನಿಮಗೆ. ಅದೇ ಪಿ ಆರ್ ಕೆ ಬಾಂಡ್, ಅದು ಬಾಂಡ್ ಸಮೇತ ನಿಮ್ಗೆ ವಾಟ್ಸಪ್ ಅಲ್ಲಿ ಹಾಕ್ತೀನಿ.
ಹಾಕ್ರಿ ಅದು.
ಇರೋ ತಡಿ ಕೇಳ್ತಾ ಇರೋದು.
ನನಗೆ ಅದ್ ಹಾಕ್ಸಿರೋದು.
ಹ್ಞೂ ಹಾಕ್ತೀನಿ ಮೇಡಮ್, ಹ್ಞೂ ಹಾಕ್ತೀನಿ ಮೇಡಮ್, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಇದು ಒಂದು ಕೇಳ್ರಿ, ನಿಮ್ಮ ಮೇಲಧಿಕಾರಿನ ಕೇಳ್ರಿ, ಅದೊಂದು ಇಸ್ಕೊಂಬರ್ರಿ. ಹಲೋ ಹಲೋ, ಹಾಂ ಹಾಂ ವಾಟ್ಸಪ್ ಅದನ್ನ ಹಾಕ್ತೀನಿ ನಾನು.
ಹದ್ನಾಲ್ಕು ಅಣ್ಣ, ಹದ್ನಾಲ್ಕು ವಾಟ್ಸಪ್ ಅಂತ ಹಾಕು.
ಫಸ್ಟ್ ಅವರು ಕೇಳ್ರಿ.
ಹಾ ಹ್ಞೂ ಮಾತಾಡ.
ಹಾಂ ಅದನ್ನ ಹಾಕ್ತೀನಿ ಮೇಡಮ್ ಅವರೇ, ಅದನ್ನು ಕೂಡ ಹಾಕ್ತೀನಿ.
ಹೇಳ್ರಿ ಅಣ್ಣ.
ನೀವು ಕೇಳಿ, ಪಿ ಆರ್ ಕೆ ಬಾಂಡು ಬರುತ್ತೆ ಎಲ್ಲ ಐತೆ. ಇವ್ರು ಮಾಡ್ಸಿದ್ರೆ ಅದನ್ನ ತಂದು ಕೊಡ್ರಿ, ಮಾಡ್ಸಿಲ್ಲ ಅಂದ್ರೆ ಬೇಡ.
ಎಲ್ ಐ ಸಿ ಮಾಡ್ಸಿಲ್ಲ ಅವರು.
ಹಾಂ ಮಾಡ್ಸಿಲ್ಲ ಅಂದ್ರೆ ಬೇಡ. P R K receipt bond ಎರಡು ಇರ್ಬೇಕು. ಮತ್ತೆ ಸಾಲದ ಏನಿದೆ ಸ್ಟೇಟ್ಮೆಂಟ್, ಇವ್ರು ಎಷ್ಟು ಜನ ಕಟ್ಟಿರ್ಲಿ, ಬರೀ ಒಂದೇ ರೂಪಾಯಿ ಕಟ್ಟಿರ್ಲಿ, ಕಟ್ಟಂಗಾನೆ ಇರಲಿ, ಅವ್ರ ಸಂಘದ್ದು ಇರುತ್ತಲ್ಲ ಗ್ರೂಪ್ ಗ್ರೂಪಿಂದ ಅದ್ರ ಸ್ಟೇಟ್ಮೆಂಟ್ ಕೊಡಿ.
ಹ್ಮ್
ಸಂಘ ಯಾವಾಗ ಸ್ಟಾರ್ಟ್ ಆಗೈತೆ ಅವಾಗಿಂದ ಇವತ್ತುವರೆಗೆ ಪಿ ಕೆ ಜಿ ಬಲ್ಲಿ ಇರುತ್ತಲ್ಲ ಅಕೌಂಟು, ಅದ್ರ ಖರ್ಚು ಎಷ್ಟು ಬರುತ್ತೋ ಅದು ಸಂಘದಿಂದ ಕಟ್ ಮಾಡ್ಕೊಳ್ಳಿ, ಇಲ್ಲ ಅದಕ್ಕೆ ದುಡ್ಡು ಹಾಕಿ ತಗೊಂಬರ್ರಿ, ಅದು ಇಷ್ಟು ಆಗೈತೆ ಅಂತ ಹೇಳಿದ್ರೆ ಅಷ್ಟು ಪೇಜ್ ದುಡ್ಡು ಕೊಡ್ತೀವಿ ನಾವು.
ಹ್ಮ್
ಆ ಸಂಘದಿಂದ ವೈಯಕ್ತಿಕವಾಗಿ ಬೇಕಾದ್ರೆ ನಮ್ದು ಕೊಡ್ತೀವಿ, ಸಂಘದಿಂದ ಆದ್ರೂ ಕೊಡ್ತೀವಿ ಮೇಡಮ್. ಓಕೆನಾ?
ಆಯ್ತು ರೀ, ಅಷ್ಟೇ ಮಾಡ್ರಿ.
ಅಷ್ಟು ರೆಕಾರ್ಡ್ಸ್ ಕೊಡಿ, ನೀವು ಯಾವಾಗನ್ನ ಫೋನ್ ಮಾಡಿ ಬಂದು ನಾವು ಬ್ಯಾಂಕಲ್ಲೇ.
ಆಯ್ತು ಆಯ್ತು, ನೀವು ಹೇಳಿದ್ರಲ್ಲ ತಗೊಂಬಂದ್ ಕೊಡ್ತೀನಿ ತಗೋರಿ ನಾನು.
ಹ್ಞೂ ಸರಿ ಸರಿ ಸರಿ. ಮತ್ತೆ ಇದು ಇದು ಬುಕ್ ಅಲ್ಲ, ಬುಕ್ದಲ್ಲಿ ಹಚ್ಚಿದ್ರಲ್ಲ ಅದು ಬೇಕಾಗಿಲ್ಲ ನೋಡ್ರಿ.
ಆಯ್ತು, ಬಾಂಡ್
ಬ್ಯಾಂಕ್ ಪಿ ಕೆ ಜಿ ಇದೆ ಸ್ಟೇಟ್ಮೆಂಟ್ ಇರ್ಬೇಕು ನೋಡ್ರಿ ಮೇಡಮ್.
ಅದ್
ಆಯ್ತು, ತಗೊಂಬಂದ್ ಕೊಡ್ತೀನಿ. ಅಲ್ಲಿವರೆಗೆ ನಾನು ಏನು ಮಾತಾಡಲ್ಲ.
ಈಗ
ಹಾಂ ಮಂಜು ಮಂಜು
ಬಂದ್ಮೇಲೆ ಮಾತಾಡ್ತೀನಿ.
ಹಾ
ಹ್ಞೂ ಸರಿ,
ಖರ್ಚು ಕ್ಲಿಯರ್ ಮಾಡ್ತೀನಿ.
ಸರಿ.
ಇಷ್ಟೇ ದಾಖಲಾತಿ ನಾನು ಹೇಳಿನಲ್ಲ, ಅಷ್ಟು ದಾಖಲಾತಿ ಕೊಟ್ಟ ಮೇಲೆ ನೀವು ದುಡ್ಡು ಕಟ್ಟಪ್ಪ. ಅವ್ರ ದುಡ್ಡು ಎತ್ತಾಕದ್ ಬೇಡ, ಎತ್ ಎತ್ತಾಕದ್ ಬೇಕಾಗಿಲ್ಲ.
ಹಾ ಸರಿ, ಹಾ ಸರಿ ಸರಿ.
ನಾವ್ ಎತ್ತ ಹೇಳ್ರಿ, ಅವ್ರು ಹೇಳ್ ಕಳ್ಸಿ, ನಾವು ಇಷ್ಟು ದಾಖಲಾತಿ ಕೊಟ್ರೆ.
ಇ- ಇಲ್ಲ ಇಲ್ಲ ಇಲ್ಲ, ಅದೇ ತರ ಹೇಳಿರೋದು. ಅವೆಲ್ಲ ಕೊಟ್ರೆ ಮತ್ ನಾವು ಏನಿದ್ರು ಮುಂದುವರ್ಸ್ಕೊಂಡು ಹೋಗ್ತೀವಿ, ಇಲ್ಲಿದ್ರೆ ಕಟ್ಟೋದಿಲ್ಲ ಮೇಡಮ್ ಅವರೇ, ಕೋರ್ಟ್ನಲ್ಲಿ ಬೇಕಾದ್ರೆ ಕಟ್ತೀರಿ ಅಂತ ಹೇಳ್ಬಿಟ್ಟಿನಿ.
ಓ ಓಕೆ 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 ಅಷ್ಟು ಹೇಳಿ.
ಅಷ್ಟ್ ಹೇಳಿದ್ದೀನಿ.
ಹ್ಞೂ ಸರಿ ಸರಿ ಆಯ್ತು ಹೇಳಪ್ಪ. ಸರಿ, ಇನ್ನೇನಿದ್ರೆ ಫೋನ್ ಮಾಡಪ್ಪ. ಹಾಂ
ವಾಟ್ಸಪ್ ಅಂತ ಹಾಕೋಣ, ಅದು ಯಾವ್ದು ಐತೆ ಅಂತಲ್ಲ, ವಾಟ್ಸಪ್ ಹಾಕು.
ಹ್ಞೂ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಪ್ಪ, ಈಗ ಹಾಕ್ತೀನಿ.
ಹಾಕೋಣ ಹಾಕು.
ಹಾಂ ಸರಿ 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 ಸರಿ.
ಹಾಕಿಯಾ?
ಹಾಂ, ಅದು ಹಾಕಿ ನೋಡಿ, ವಾಟ್ಸಪ್ ಹಾಕಿನಿ.
ಹಾ.
ಹೋದ್ರ ಇದಾರೆ ಮೇಡಮ್ ಅವರು?
ಹಾ, ಐದಾರೆ ಐದಾರೆ ಐದಾರೆ.
ಹಂಗೆ ಬರೋ ಹೊತ್ನಾಗ ಒಂದು ಆರ್ ಬಿ ಐ ಲೈಸೆನ್ಸ್ ಒಂದು ಇಟ್ಕೊಂಬ ಅಂತ ಹೇಳ್ಬಿಡು ಅವ್ರಿಗೆ, xerox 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 ಲೈಸ್ ಹಾಂ ಆರ್ ಬಿ ಐ ಲೈಸೆನ್ಸ್ ಒಂದು ಜೆರಾಕ್ಸ್ ಇಟ್ಕೊಂಬ ಅಂತ ಹೇಳು.
R B I. R B I R B I licence ಬರ್ಬೇಕಾದ್ರೆ ಹಂಗೆ.
ಹಂಗೆ ಒಂದು ಜೆರಾಕ್ಸ್ ಜೆರಾಕ್ಸ್ ತಗೊಂಬ ಅಂತೇಳಿ, ಜೆರಾಕ್ಸು.
ಜೆರಾಕ್ಸ್.
ಹ್ಞೂ, R B I licence xerox ಒಂದು ತಗೊಂಬ ಅಂತೇಳಿ ಬರೋ ಹೊತ್ತು.
ಹಾ, ಇಲ್ಲ ಐತೆ ನೋಡಿ. ಇದನ್ನ ಶೇರ್ ಮಾಡ್ಲಿ ನಿಮ್ಗೆ?
ಹ್ಮ್ ಸರಿ.
ಹಾ, ಸರಿ ಸರಿ ಮನೆಯಣ್ಣ, ಆಯ್ತು.
ಹ್ಞೂ, ಅಷ್ಟೊಂದು ತಗೊಂಬ ಅಂತ ಹೇಳು. ಬಿ ಸಿ ಟ್ರಸ್ಟಿಂದ ಅದು ಅಧಿಕಾರ ಕೊಟ್ಟಿರ್ಬೇಕಲ್ಲ, ಮತ್ತೆ ವಾರ ವಾರ ಬಂದು ವಸೂಲಿ ಮಾಡ್ತಾರಲ್ಲ ಅವರು.
ಹಾ, ಹೌದು ಹೌದು.
ಹ್ಞೂ, ಇದನ್ನ ಯೂಟ್ಯೂಬಲ್ಲಿ ಕೂಡ ಹಾಕ್ತೀನಿ ಅಂತ ಹೇಳ್ರಿ ಅವ್ರಿಗೆ.
ಹಾ, ಹಾಕ್ ಹಾಕ್, ಅದಕ್ಕೇನೈತಿ.
ಹ್ಞೂ, ಅಲ್ಲ ಕೇಳ್ಬೇಕಲ್ಲಪ್ಪ.
ಹಾ ಹಾ, ಕೇಳ್ಬಿಡು, ಹಾ, ಕೇಳ್ಬಿಡು ನಿಮ್ಮ ಮಾತು.
ಹಾಂ,
ಏನು?
ಅಲ್ಲ ಅಲ್ಲ ಹೇಳ್ಬಿಡು.
ಮಾತಾಡು.
ಏನ್ರಣ್ಣ?
ಯೂಟ್ಯೂಬಲ್ಲಿ ಬರುತ್ತೆ ನೋಡ್ರಿ ಮೇಡಮ್ ಅವ್ರೆ, ನೀವೇನು ಮಾತಾಡಿರೋ ಅದೆಲ್ಲ ಯೂಟ್ಯೂಬಲ್ಲಿ ಅಪ್ಡೇಟ್ ಆಗುತ್ತೆ ನೋಡ್ರಿ.
ಅಲ್ಲ, ಯೂಟ್ಯೂಬ್ ಅಲ್ಲಿ ಯಾಕೆ ಹಾಕತ್ತೀರಿ ಇವಾಗ ನೀವು? ನಾ ಮಾತಾಡ್ ನಾವು ತಂದು ಕೊಟ್ಟಿಲ್ಲ ಅಂದ್ರೆ ಅವಾಗ ಮಾತಾಡ್ರಂತೆ ನೀವು.
ಹೌದು ಮೇಡಮ್. ಹಾಂ ಸರಿ, ಇವಾಗ ಯಾವಾಗ ಟೈಮ್ ಮೇಡಮ್ ಅವ್ರೆ ಇದಕ್ಕೆ?
ಅದು ತಡ್ರಿ, ಹೇಳ್ತಾ ಇದೀನಲ್ಲ, ಕೇ ಹೋಗಿ ಹೇಳ್ತೀವಿ, ಮಾತಾಡ್ತೀವಿ.
ತಂದ್ ಕೊಟ್ಮೇಲೆ ಹಾಕುವಂತಣ್ಣ ಅದು. ಆ ತಂದ್ ಕೊಟ್ ತಂದ್ ಕೊಡ್ ತಡೆ ಎಲ್ಲ ರೂಲ್ಸ್ ತಂದ್ ಕೊಟ್ಮೇಲೆ.
ಹ್ಞೂ, ಅಲ್ಲಲ್ಲ, ಈಗ ಮನೆ ಹತ್ರ ಬರೋದೇ ತಪ್ಪು. ಮನೆ ಹತ್ರ ಬಂದ್ಮೇಲೆ ಯೂಟ್ಯೂಬಲ್ಲಿ ಹಾಕ್ಬಾರ್ದು ಅಂತ ಹೇಳ್ತೀರಲ್ರಿ ಮೇಡಮ್ ಅವ್ರೆ ನೀವು.
ಅಲ್ಲ, ನಮ್ಮ ಮನೆ ಹತ್ರ ಯಾಕೆ ಬರ್ಬಾರ್ದು ಅಂತ ಹೇಳ್ತೀರಿ? ನಾವು ಕೊಟ್ಟಿರ್ತೀವಿ ಸಾಲ, ಕೇಳ್ಬೇಕಾ ಕೇಳ್ಬಾರ್ದಾ?
ಈ ನೀವು ಬ ಅಲ್ಲಲ್ಲ, ನಿಮ್ ಸರಿ ಆಯ್ತು, ನಿಮ್ಮ ಮನೆ ಹತ್ರ ಬಂದು ಈ ಥರ ಎಲ್ಲ ಕೇಳೋ ಅಧಿಕಾರ ಇಲ್ಲ ನಿಮಗೆ. ನೀವು ಬರ್ತಕ್ಕಂಥದ್ದು ಹೆಂಗೆ? ಕರೆಕ್ಟಾಗಿ ಬರ್ಬೇಕು, ಕರೆಕ್ಟಾಗಿ ಮಾಡ್ಬೇಕು. ಆ ರೆಕಾರ್ಡ್ಸ್ ರೆಕಾರ್ಡ್ಸ್ ಎಲ್ಲ ಇರಲೇಬೇಕು ಕಂಪಲ್ಸರಿ.
ಏನಂತಣ್ಣ? ಅಲ್ಲ, ರೆಕಾರ್ಡ್ ಅನ್ನಕ್ಕೆ ಇಲ್ಲಿ ನಿರ್ಣಯ ಬುಕ್ಕನೇ ಇದೆಯಲ್ಲ, ನಾವು ಮಾತಾಡ್ತಾ ಇದೀವಲ್ಲ ಅವ್ರಿಗೆ.
ನಿರ್ಣಯ ಬುಕ್ ಅದು ಫೇಕ್ ಮೇಡಮ್ ಅವರೇ. ಮೇಡಮ್ ಅವರೇ, ಇಡೀ ರಾಜ್ಯ ತುಂಬ ಅದ್ದ
ಅದ್ ಹೆಂಗ್ ಫೇಕ್ ಆಗುತ್ತಣ್ಣ? ನೀವ್ ಹಂಗ್ ತರ ಮಾತಾಡ್ತೀರಲ್ಲ, ಹೆಂಗಾಗುತ್ತೆ ಹೇಳ್ರಿ?
ಮೇಡಮ್ ಅವರೇ ಫೇಕು. ನಾನು ನಾ ಪ್ರೂವ್ ಮಾಡ್ತೀನಿ, ನೀವು ಒರಿಜಿನಲ್ ನೀವು ಪ್ರೂವ್ ಮಾಡ್ರಿ, ಸ್ಟೇಟ್ಮೆಂಟ್ ತಂದು ಕೊಡ್ರಿ.
ಹಾ, ಅಲ್ಲಣ್ಣ, ನಾವು ಸಾಲ ಕೊಟ್ಟಿರ್ತೀರ ಕಟ್ರಿ ಅಂತ ಕೇಳಿದ್ ತಪ್ಪಾ ನಿಮಗೆ?
ಹಾಂ ಸರಿ ಆಯಿತು. ನೀವು ನಿಮ್ಮ ದುಡ್ಡು ನಿಜವಾಗ್ಲೂ ದುಡ್ಡಲ್ವಾ ನಿಮ್ಮದು?
ಏನಣ್ಣ? ಹೌದ್, ಅಲ್ಲಣ್ಣ, ಬ್ಯಾಂಕಿಂದ ವ್ಯವಹಾರ ಮಾಡ್ತಿದಾರ, ಹೌದಾ?
ಹೌದು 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 ಹೌದು, ಅದೇ ಮತ್ತೆ ನಾನು ಹೇಳ್ತಾರೆ, ನಿಮ್ದು ನಿಜವಾಗ್ಲೂ ದುಡ್ಡಲ್ವಾ?
ಏನ್ ಕೈಯಾಗ ಏನಾದ್ರು ನಾವು ಕ್ಯಾಶ್ ಕೊಟ್ಟಿದೀವ ಅವರಿಗೆ?
ವೈಟ್ white money white money ದುಡ್ಡಲ್ವಾ? ವೈಟ್ ಮನಿ ದುಡ್ಡಲ್ವಾ?
ಅಣ್ಣ ಅಣ್ಣ
ಹಾಂ, ವೈಟ್ ಮನಿ ದುಡ್ಡಲ್ವಾ? ನಿಮ್ಗೆ ಯಾಕೆ ಭಯ? ಸ್ಟೇಟ್ಮೆಂಟ್ ತಂದು ಕೊಟ್ಬಿಟ್ರೆ ಆಯ್ತಲ್ಲ. ನಾನೀಗ ಮೂರು ತಿಂಗಳಿಂದ ಕೇಳ್ತಾ ಇದ್ದೀನಿ, ನೀವು ನೋಡ್ರೆ ನಾನು ಸೋಮವಾರ ತಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ನನಗಿಲ್ಲ ಅಣ್ಣ, ಇವತ್ತು ಕೇಳಿದಾರೆ ಕೇಳ್ರಿ ಇಲ್ಲಿ ಅವ್ರಿಗೆ.
ಕೇಳಿ ಬಂದ್ರೆ ಬಂದು
ಅಲ್ಲಲ್ಲ, ನಾನು ನಾವು ಕೇಳ್ತಿರೋದು
ಏನ್
ಬಂದ್ರೆ ಕೇಳು.
ಮೇಡ
ಏನ್ ಕೇಳಿದ್ರಣ್ಣ?
ಏನಂತೆ ಏನಂತ ಹೇಳಿದ್ರೆ ಅಮೌಂಟ್ ಕಟ್ಟ ಅಂತ ಕೇಳೋಗಿದ್ರೆ, ಇಲ್ಲ ಮೇಡಮ್ ಅವರೇ, ನಾನು ಇನ್ನು ಇವಾಗ ಸಿಗೋದಿಲ್ಲ ಅಂತ ಹೇಳಿದ್ದೀನಿ ನಾನು.
ಹೌದಿಲ್ಲ. ನೀ ಮತ್ ನಾವ್ ಇದೆಲ್ಲ ಕೇಳಿದ್ರ ನೀವು ಮತ್ತ ಮತ್ತೆ ಈಗ ಹೇಳಕತ್ತ.
ಈ ಪ್ರೂಫ್ ಏನು ಕೇಳಿ ನಮಗೆ ಮಾಹಿತಿ ಗೊತ್ತಾದ್ಮೇಲೆ ಮತ್ತೆ ನಾ ಕೇಳಬೇಕು.
ಹ್ಮ್
ಹ್ಞೂ, ನಾನು ಲೈವ್ ಮೇಡಮ್ ಅವರೇ, ನಮ್ಮದು ಮೇಡಮ್
ನಾನ್ ಅವ್ರ ಮೂರ್ ತಿಂಗಳನ್ನ ಗೊತ್ತಿಲ್ಲ, ನಾವು ಕೇಳಿದ್ವಿ ಕಟ್ಟೋದಿದ್ರೆ ಕಟ್ರಿ ಅಂತ ಹೇಳಿದೀವಿ ಅವರಿಗೆ.
ಮೇಡಮ್ ಅವರೇ, ನಮ್ಮದು ಜ್ವಾಲಾಮುಖಿ ನ್ಯೂಸ್ ಚಾನಲ್ ಅಂತೇಳಿ ಲೈವ್ ರೆಕಾರ್ಡ್ ಆಗ್ತೈತೆ. ನೀವು ಮಾತಾಡೋದೆಲ್ಲ ಈಗ ಯೂಟ್ಯೂಬಲ್ಲಿ ಹಂಗೆ ಹೋಗ್ತಾ ಐತೆ. ಬೇಕಾದ್ರೆ ನೋಡ್ರಿ ನಿಮ್ಮ ನ್ಯೂಸ್ ಚಾನಲಲ್ಲಿ, ಬೇಕಾದ್ರೆ ಯೂಟ್ಯೂಬಲ್ಲಿ. ಹಲೋ,
ಹಾ ಅಣ್ಣ, ಹೇಳ್ರಿ.
ಅದೇ ಮತ್ತೆ ಯೂಟ್ಯೂಬಲ್ಲಿ ಲೈವ್ ಆಗ್ತದೆ ಮೇಡಮ್ ಅವರೇ, ನಾವು ಲೈವ್ ಬಿಡ್ತಾ ಇದೀವಿ, ಲೈವ್ ಆಲ್ರೆಡಿ ನೋಡ್ತಾ ಇದ್ದಾರೆ.
ಲೈವ್ ಅಲ್ಲಣ್ಣ, ನಾವೇನ್ ಹೇಳೋದು ಹೇಳ್ತೀವಿ ಹೇಳು. ಆಯ್ತು ಸರಿ ಬಿಡ್ರಿ ಅಣ್ಣ, ತಗೋರಿ.
ಅಲ್ಲ ನಾ ಅಲ್ಲ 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 ಇವಾಗ ನಿಮ್ಮ ಮೇಡಮ್ ಅವರೇ, ನಿಮ್ಮನ್ನ ನಾವೇನು ದೂಷಣೆ ಮಾಡ್ತಿಲ್ಲ. ನೀವೇ ರೆಕಾರ್ಡ್ಸ್ ಕೇಳ್ತಾ ಇದೀವಿ, ರೆಕಾರ್ಡ್ಸ್ ಅಂತ ಒಂದು ಕೊಡಿ ಅಂತ ಕೇಳ್ತಿದ್ದೀವಿ.
ನಾವ್ ಆಯ್ತು ಕೊಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಕೊಡಲ್ಲ ಅಂತ ಏನ್ ಹೇಳಿದೀವ ನಿಮಗೆ?
ನೀವೇನು ಹಾಂ ಓಕೆ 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 ಮೇಡಮ್, ಅದನ್ನೇ ಅದನ್ನೇ ನಾವು ನಾವು ಯೂಟ್ಯೂಬಲ್ಲಿ ಪಾರದರ್ಶಕ ಅಂದರೆ ಕೆಲವರೆಲ್ಲ ದಾಖಲಾತಿ ಇಲ್ಲ ಅಂತ ಹೇಳ್ತಾರಲ್ಲ ಮೇಡಮ್ ಅವರೇ, ನೀವು ದಾಖಲಾತಿ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಅದು ಕೂಡ ನಾಲ್ಕು ಜನ ತಿಳ್ಕೊಬೇಕಲ್ವಾ?
ಹ್ಮ್ ಆಯ್ತು ತಂದು ಕೊಡ್ತೀನಿ, ಅದೇ ದಾಖಲಾತಿ ತಂದು ಕೊಡ್ತೀನಿ ಅಂತ ಹೇಳಿದ್ನಲ್ಲ ನಾನು.
ಒಳ್ಳೇದೇ. ಹ್ಮ್
ಹಾಂ ಅದೇ ಮೇಡಮ್ ಅವರೇ, ಅದೇ ಅದೇ ಲೈವಲ್ಲಿ ಆಗ್ತಿರೋದು ಯಾಕೆ ಗೊತ್ತಾ? ಈಗ ನಾಲ್ಕು ಜನ ತಿಳ್ಕೊಂಡು ಅವ್ರು ಕೂಡ ಕಟ್ಟ ಕಟ್ ಕಟ್ತಾರಲ್ಲ, ದಾಖಲಾತಿ ಐದವೆ ಕೊಡ್ತಾರಂತ ಅವ್ರು ಕಟ್ ಕಟ್ಬೇಕಲ್ವಾ ಅವರು?
ಹ್ಮ್. ಬರುತ್ತೆ.
ಹ್ಮ್
ಹ್ಞೂ, ಹಾಗಾಗಿ ಮೇಡಮ್ ಅವರೇ, ನಿಮಗೆ ಸಮಸ್ಯೆ ಇಲ್ಲ, ನಮಗೂ ಸಮಸ್ಯೆ ಇಲ್ಲ. ರೆಕಾರ್ಡ್ಸ್ ಒಂದು ಕೊಟ್ಬಿಟ್ಟು ನಾವು ಕಟ್ಕೊಂಡು ಹೋಗ್ತೀವಿ.
ಇಲ್ಲ ಕಟ್ ಕಟ್ಟ ಅಂತೇಳಿ ಪ್ರಚಾರ ಮಾಡ್ತಿರೋದು ಮೇಡಮ್, ನಾವು ಕಟ್ಟಲ್ಲ ಅಂತ ಯಾವತ್ತೂ ಹೇಳ್ತಾ ಇಲ್ಲ.
ಆಯ್ತು ಆಯಿತು.
ದಾಖಲಾತಿ ಕೊಟ್ಬಿಟ್ರೆ ನಾವು ಬ್ಯಾಂಕಿಗೆ ಹೋಗಿ ಕಟ್ತೀವಿ, ಬೇಕಾದ್ರೆ ನಿಮ್ಮಲ್ಲೇ ಕಟ್ತೀವಿ.
ಹ್ಞೂ
ಆಯ್ತು, ಅಷ್ಟೇ ಮಾಡೋಣ.
ನಮಗೆ ಕರೆಕ್ಟ್ ಇದ್ರೆ ಲೆಕ್ಕಾಚಾರ ಕರೆಕ್ಟ್ ಇದ್ರೆ ಆಯ್ತಮ್ಮ.
ಆಯಿತು.
ಆಯ್ತು ಮೇಡಮ್, ಆಯ್ತು ಆಯ್ತು. ಮಂಜು ಮಂಜು ಅದೇ ಲೈವ್ ರೆಕಾರ್ಡ್ ಆಗ್ತೈತೆ ಹೇಳಪ್ಪ ಇದು.
ಸರಿ ಅಣ್ಣ ಆಯ್ತು. ಹಾಂ ಅಣ್ಣ. ಹಾಂ ಆಯ್ತು ಆಯ್ತು, ಆಗಲಿ ಅಣ್ಣ, ಮಾಡು.
ಹ್ಞೂ ಸರಿ ಆಯ್ತಪ್ಪ. ಇಲ್ಲ ಹಾಂ ಓಕೆ ಓಕೆ ಸರಿ ನಮ್ಮ ಸರಿ.
ಓಕೆ ಅಣ್ಣ, ಓಕೆ.
ಮಂಜು, ಯಾವ್ದು ಯಾವ ಪೇಪರ್ಗೂ ಸೈನ್ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಡಲ್ಲ ಯಾರು ನಮ್ಮ ಯಾರಿಗೂ
ಇಲ್ಲ ಇಲ್ಲ ಇಲ್ಲ, ಸೈನ್ ಗೀನ್ ಮೊನ್ನೆ ಬಂದಿದ್ರು, ಅದೇ ಸೈನ್ ಮಾ ಆಧಾರ್ ಕಾರ್ಡ್ ಕೊಡು ಅದು ಕೊಡು ಅಂತ, ನಾವು ಯಾವ ಮಾಡಿಲ್ಲ.
ಮಾಡಕ್ಕೆ ಹೋಗ್ಬೇಡ್ರಿ, ಸೈನ್ ಗೀನ್ ಏನು ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ ಈ ಅದೇ ಮತ್ತೆ ಇಷ್ಟು ದಿನ ಇಲ್ಲದ ಇವಾಗ ಅವನ್ನೆಲ್ಲ ಸೈನ್ಗಳು ಮಾಡಿಸ್ಕೊಂಡು ಬ್ಯಾಂಕ್ ಸೇರ್ಸ್ಕೊಳಾಗ ಅಮ್ಮಂಗೆ ಇದು ಇವರು ಎರಡು ಮಾಡ್ಕೊಳಕ್ ಅಷ್ಟೇ.
ಹ್ಞೂ ಸರಿ. ಹಾಂ ಹೌದು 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 ಹೌದು, ಅದಕ್ಕೋಸ್ಕರನೇ ಯಾವುದು ಸೈನ್ ಮಾಡಕ್ಕೆ ಹೋಗ್ಬೇಡ್ರಪ್ಪ.
ಹಾಂ ಅಷ್ಟು ಬಿಟ್ಟರೆ ಗೇಮ್ ಗೇಮ್ ಅಷ್ಟು ಬಿಟ್ಟರೆ ಏನಿಲ್ಲ.
ಹ್ಞೂ ಸರಿ ಆಯ್ತು ಅಪ್ಪಿ, ಇನ್ನೊಂದು ಅರ್ಧ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಹಾಕ್ತೀನಿ ನೋಡಿ ಯೂಟ್ಯೂಬಲ್ಲಿ.
ಸರಿ ಸರಿ, ಹಾಕು ಓಕೆ.
ಹಾಂ ಹಾಕ್ತೀನಂತೆ, ಸ್ವಲ್ಪ ಒಂದು ಅರ್ಧ ಗಂಟೆ ಸ್ವಲ್ಪ ಇಲ್ಲಿ ಕಟ್ಟಿಗೆ ಹಾಕ್ಕೊಂಬರಕ್ಕೆ ಬಂದೀನಿ ಅದಕ್ಕೆ.
ಆಯ್ತು ಆಯ್ತು ಅಣ್ಣ, ಓಕೆ.
ಹಾಂ ಹೋದ್ರ ಮೇಡಮರವರು?
ಹಾಂ ಹಾಂ ಐದಾರು ಇನ್ನು ಹೋಗ್ತೀರಿ.
ಹಾಂ ಸರಿ ಆಯ್ತು ಹೇಳ ಅಮ್ಮರಿಗೆ ಹೇಳ್ಬಿಡಲ್ಲ ಅಮ್ಮರು ಯಾರು ಕಟ್ಬೇಡ ಅಂತ ಹೇಳ್ಬಿಡು ಅಷ್ಟೇ. ರೆಕಾರ್ಡ್ಸ್ ಕೊಡತ್ತ ಕಟ್ಬೇಡ ಅಂತ ಹೇಳ್ಬಿಡು.
ಹಾಂ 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 ಸರಿ ಸರಿ, ಅವೆಲ್ಲ ಬಂದ್ಮೇಲೆ ಅದಕ್ಕೆ ರೀ ಸ್ವಲ್ಪ.
ರೆಕಾರ್ಡ್ಸ್ ಅವೆಲ್ಲ ಬಂದು ಅವ ಅವೆಲ್ಲ ಬಂದಮೇಲೆ ಅವ್ರು ನೀವು ಕೇಳಬೇಡ ಮೇಡಮ್ ಅವ್ರೆ, ನಾವೇ ಕಟ್ತೀವಿ ಅಂತ ಹೇಳ್ರಿ ಅವ್ರಿಗೆ.
ಹಾಂ ಹಾಂ ಸರಿ ಸರಿ ಅಣ್ಣ, ಓಕೆ.
ಹಾಂ ಸರಿ, ನಾವು ಇನ್ನೇನೋ ಪ್ರಾಬ್ಲಮ್ ಇದ್ದರೆ ನಂಗೆ ಫೋನ್ ಮಾಡಪ್ಪ. ಹಾಂ ಹ್ಞೂ ಸರಿ ನಾವು ಸರಿ ಸರಿ.
ಹಾಂ ಓಕೆ ಓಕೆ ಅಣ್ಣ, ಓಕೆ.